10,000, 20,000, 30,000. ನೋಡ್ರಿ, ಶಿಪ್ನಾಗ ಕೆಲಸ ಮಾಡೋರಿಗೆ ಪಗಾರ ಎಷ್ಟು ಇರ್ತದೆ ಅಂತ ಈ ವಿಡಿಯೋನಾಗ ಹೇಳ್ತೀನಿ. ನೋಡ್ರಿ, ಶಿಪ್ನಾಗ ಕೆಲಸ ಮಾಡೋರು ರೊಕ್ಕ ಡಾಲರ್ಸ್ನಾಗ ಗಳಿಸ್ತಾರ. ಇವತ್ತಿಗೆ $1 ಅಂತಂದ್ರೆ 85 ರೂಪಾಯಿ. ಅಂದ್ರ ಈ ಒಂದು ಐದು ನೋಟಿಗೆ ಒಂದು 40,000 ರೂಪಾಯಿ ಇದ್ದಂಗ. ನೋಡ್ರಿ, ಶಿಪ್ನಾಗ ಕೆಲಸ ಮಾಡೋರಿಗೆ ಕ್ಯಾಪ್ಟನ್ಗೆ ಎಷ್ಟು ಪಗಾರ ಇರ್ತದಪ್ಪ ಅಂತಂದ್ರೆ 12ರಿಂದ 15 ಲಕ್ಷ ರೂಪಾಯಿ ತಿಂಗಳ ಇರ್ತೈತಿ. ನೋಡ್ರಿ, ಚೀಫ್ ಇಂಜಿನಿಯರಿಗೆ 11ರಿಂದ 13 ಲಕ್ಷ ರೂಪಾಯಿ. ನೋಡ್ರಿ, ಸೆಕೆಂಡ್ ಇಂಜಿನಿಯರಿಗೆ 5ರಿಂದ 7 ಲಕ್ಷ, ಬಾರ್ ಟೆಂಡರಿಗೆ 4ರಿಂದ 5 ಲಕ್ಷ, ವೇಟರ್ಸಿಗೆ 2ರಿಂದ 3 ಲಕ್ಷ. ನೋಡ್ರಿ, ಎಕ್ಸಿಕ್ಯೂಟಿವ್ ಶೆಫ್ ಏನ್ ಖಾನಾಗಿನ ಮಾಡ್ತಾರಲ್ರಿ, 5ರಿಂದ 6 ಲಕ್ಷ ರೂಪಾಯಿ. ನೋಡ್ರಿ, ಶೆಫ್ಗಳಿಗೆ 2ರಿಂದ 3 ಲಕ್ಷ ಬರ್ತೈತಿ. ನೋಡ್ರಿ, ಹೌಸ್ ಕೀಪಿಂಗ್ ಸ್ಟಿವರ್ಡ್ಗೆ 1.5 ಲಕ್ಷ ರೂಪಾಯಿಂದ 2 ಲಕ್ಷ ರೂಪಾಯಿ ಬರ್ತೈತಿ. ಪರ್ಸನಲ್ ಟ್ರೈನರ್ಸಿಗೆ 4ರಿಂದ 5 ಲಕ್ಷ ರೂಪಾಯಿ ಇರ್ತೈತಿ. ಮಸಾಜ್ ಮಾಡೋರಿಗೆ 3ರಿಂದ 4 ಲಕ್ಷ ರೂಪಾಯಿ ತಿಂಗಳ. ಮತ್ತು ಡಾಕ್ಟರ್ಸ್ಗಳಿಗೆ 7ರಿಂದ 10 ಲಕ್ಷ ರೂಪಾಯಿ ಇರ್ತೈತಿ. ನೋಡ್ರಿ, ನರ್ಸ್ಗಳಿಗೆ 4ರಿಂದ 5 ಲಕ್ಷ ರೂಪಾಯಿ ಮತ್ತು ವೆಲ್ಡಿಂಗ್ ಮಾಡೋರಿಗೆ 1.5 ಲಕ್ಷ ರೂಪಾಯಿಂದ 2 ಲಕ್ಷ ರೂಪಾಯಿ. ನೋಡ್ರಿ, ರೆಗ್ಯುಲರ್ ಸೀಮನ್ನಿಗೆ ಏನಂದ್ರು 2 ಲಕ್ಷ ರೂಪಾಯಿ ಪಗಾರ ಇರ್ತೈತಿ. ನೋಡ್ರಿ, ಇಷ್ಟೊಂದು ಲಕ್ಷ ಗಟ್ಟಲೆ ರೊಕ್ಕ ತಗೊಂಡು ಊಟ ಫ್ರೀ, ನಿದ್ದೆ ಫ್ರೀ, ಎಲ್ಲ ಫ್ರೀ. ನಿಮಗೂ ಏನಾದ್ರು ಶಿಪ್ ಒಳಗೆ ಕೆಲಸ ಮಾಡ್ಬೇಕಪ್ಪ ಅಂತಂದ್ರ FIT KARUNADU ಫಾಲೋ ಮಾಡ್ರಿ. ಹೆಂಗ್ ಅಪ್ಲೈ ಮಾಡ್ಬೇಕು, ಏನೇನ್ ಮಾಡ್ಬೇಕು ಎಲ್ಲ ಹೇಳ್ಬಿಡ್ತೀನಿ. ನಮಗೂ ಫಾಲೋ ಮಾಡಿ ಹೆಲ್ಪ್ ಮಾಡ್ಬಿಡ್ರಿ. ನಮಸ್ಕಾರ.